ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತು ಅಕ್ಷಯ ತೃತೀಯ. ಎಲ್ಲರ ಮನೇಲೂ ಪೂಜೆ ಆಯಿತಾ? ನಾನು ಕೂಡ ಬೇಗ ಎದ್ದು ಪೂಜೆನ ಮುಗಿಸಿ ಇವಾಗ ತಾನೇ ದೇವರಿಗೆ ಶಾವಿಗೆ ಪಾಯಸ ಮಾಡಿ ನೈವೇದ್ಯ ಮಾಡಿದೆ. ಅದಾದಮೇಲೆ ಅಡುಗೆ ಮನೆಗೆ ಬಂದು ತಿಂಡಿ ಮಾಡ್ಕೋಬೇಕಲ್ವ, ಹೊಟ್ಟೆ ಹಶ್ವಾಗ್ತಾಯಿತ್ತು. ಆರ್ಡ್ರುಗಳು ಬೇರೆ ಒಂದಿಂದೆ ಒಂದು ಬರ್ತಾನೆ ಇತ್ತು. ಅದಕ್ಕೆ ಸಂಜೆವರೆಗೂ ಬಿಡುವಾಗಲ್ಲ ಅಂತೇಳಿ ಬೇಗನೆ ಇವಾಗ ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡ್ಕೊಳ್ಳೋಣ ಅಂತ ಬಂದಿಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಹಣ್ಣುಗಳನ್ನೆಲ್ಲ ಕಟ್ ಮಾಡಿಕೊಂಡು ಬಂದಿದ್ದೀನಿ. ನಾನು ಇವತ್ತಿನ ತಿಂಡಿಗೆ ಕಿನ್ವಾ ಉಪ್ಪಿಟ್ಟನ್ನು ಮಾಡ್ತಾಯಿದ್ದೀನಿ. ಕಿನ್ವಾದಲ್ಲಿ ಸಾಕಷ್ಟು ಪ್ರೋಟೀನ್ ಇರುತ್ತೆ, ಫೈಬರ್ ಜಾಸ್ತಿ ಇರುತ್ತೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಾರದಲ್ಲಿ 2 ದಿನ ತಪ್ಪಿದರೆ 3 ದಿನ ಇದನ್ನು ತಿನ್ನಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡೋದು ಕೂಡ ತುಂಬಾ ಸಹಾಯ ಮಾಡುತ್ತೆ. ನಾನಿಲ್ಲಿ ಕಿನ್ವಾ ತೊಗೊಂಡಿದ್ದೀನಿ. ಇದ್ರ ಉಪ್ಪಿಟ್ಟು ಮಾಡೋದು ತುಂಬಾ ಸಿಂಪಲ್ಲು. ಭಾಳಷ್ಟು ರೆಸಿಪಿನ ಮಾಡ್ತೀನಿ ಇದರಲ್ಲಿ. ಮುಂಬರೋ ವಿಡಿಯೋದಲ್ಲಿ ನಾನು ಭಾಳಷ್ಟು ಇದರ ರೆಸಿಪಿನ ತೋರಿಸ್ತೀನಿ. ಇಲ್ಲಿ ನೋಡಿ, ನನ್ನೊಬ್ಳಿಗೆ ತಿಂಡಿ ಬೇಕಾಗಿರೋದು, ಹಂಗಾಗಿ ನಾನು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಕಿನ್ವಾನ ತೊಗೊಂಡಿದ್ದೀನಿ. ನೋಡಿ, ಚೆನ್ನಾಗಿ ತೊಳಿಬೇಕು ಕಿನ್ವಾನ. ನೋಡಿ, ತುಂಬ ಬೇಗ ಬೇಯುತ್ತೆ, ಜಾಸ್ತಿ ಹೊತ್ತು ಟೈಮ್ ತೊಗೊಳ್ಳಲ್ಲ. ಚೆನ್ನಾಗಿ ತೊಳೆದು ಒಂದು 3ರಿಂದ 4 ಸಲ ತೊಳೆದು ನೀರಲ್ಲಿ ನೆನೆಸಿಡ್ತೀನಿ ಒಂದೆರಡು ನಿಮಿಷ. ಅದಾದಮೇಲೆ ಒಂದು ಕಡಾಯಿ ತೊಗೊಂಡು ಕಡಾಯಿಗೆ 2 ಚಮಚ ಆಗುವಷ್ಟು ಎಣ್ಣೆನ ಹಾಕ್ತೀನಿ. ಎಣ್ಣೆ ಬಿಸಿ ಆದ ತಕ್ಷಣ ಸಾಸಿವೆ ಮತ್ತು ಕಡಲೆಬೇಳೆ ಹಾಕಿ ಸ್ವಲ್ಪ ಕೆಂಪಾಗೋ ತನಕ ಫ್ರೈ ಮಾಡಿಕೊಂಡು, ಅದಾದಮೇಲೆ ಒಂದು ಅರ್ಧ ಈರುಳ್ಳಿ, ಒಂದೇ ಒಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊತೀನಿ. ತುಂಬ ಏನು ಈರುಳ್ಳಿ ಕೆಂಪಾಗೋದೇನು ಬೇಕಾಗಿಲ್ಲ. ಇಲ್ಲಿ ನಾನು ತರಕಾರಿ ಚೆನ್ನಾಗಿ ಹಾಕ್ತಿದ್ದೀನಿ. ತರಕಾರಿ ನಿಮ್ಗೆ ಯಾವ್ದು ಇಷ್ಟ ಆ ತರಕಾರಿನ ಹಾಕಿ. ನಾನಿಲ್ಲಿ ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ ಹಾಕಿದ್ದೀನಿ. ನಿಮಗೆ ಬೇಕಂದರೆ ಟೊಮೆಟೊ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಟೊಮೆಟೊನ ಹಾಕಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ತರಕಾರಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ನಾನು 2.5 ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ನೀರು ಬೇಡ, ಜಾಸ್ತಿ ಹೊತ್ತೇನು ಬೇಯಿಸೋದೇನು ಬೇಕಾಗಿಲ್ಲ. ಈ ಕಿನ್ವಾನ 5ರಿಂದ 6 ನಿಮಿಷ ಸಾಕು. ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಅಂಥ ಕಿನ್ವಾನು ಕೂಡ ಸೇರಿಸಿ ಈಗ ಚೆನ್ನಾಗಿ ಮಿಕ್ಸ್ ಕೊಟ್ಟು ಲಿಟ್ನ ಕ್ಲೋಸ್ ಮಾಡಿ ನಾನು ಬೇಯಿಸ್ಕೊತೀನಿ. ಚೆನ್ನಾಗಿ 5ರಿಂದ 6 ನಿಮಿಷ ಬೆಂದರೆ ಕಿನ್ವಾ ಉಪ್ಮಾ ರೆಡಿಯಾಗುತ್ತೆ. ರೈಸು ಕೂಡ ಮಾಡಿಕೊಂಡು ಸಾಂಬಾರು ಜೊತೆ ತಿನ್ಬೋದು. ಇದು ಆರೋಗ್ಯಕ್ಕೆ ಭಾಳನೇ ಒಳ್ಳೆಯದು. ನೋಡಿ ಎಷ್ಟು ಉದುದ್ರಾಗಿ ಉಪ್ಮಾ ಆಗಿದೆ ಅಂತ. ಈಗ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಸರ್ವ್ ಮಾಡ್ತೀನಿ. ಭಾಳ ರುಚಿಯಾಗಿರುತ್ತೆ ಈ ಕಿನ್ವಾ ಉಪ್ಪಿಟ್ಟು. ನೀವು ಪಲಾವ್ ಕೂಡ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಈಗ ನನ್ನ ಬೆಳಗಿನ ಬ್ರೇಕ್ಫಾಸ್ಟಲ್ಲಿ ಕಿನ್ವಾ ಉಪ್ಮಾ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ದಾಳಂಬಿ, ಸ್ವಲ್ಪ ಇದು ಕರ್ಬೂಜದ ಹಣ್ಣು, ಅದಾದಮೇಲೆ ಒಂದೇ ಒಂದು ಚಮಚ ಆಗುವಷ್ಟು ಮಿಕ್ಸ್ ಸೀಡ್ಸ್. ಇದಾಗಿತ್ತು ನನ್ನ ಬ್ರೇಕ್ಫಾಸ್ಟ್.
ಮಧ್ಯಾಹ್ನ ಲಂಚ್ಗೆ ನಾನಿಲ್ಲಿ ಇವತ್ತು ಕೂಡ ಒಂದು ಸ್ಪೆಷಲ್ ಆದಂಥ ಫುಡ್ಡು. ಇದಕ್ಕೆ ನಾನು ಬಳಸ್ತಾ ಇರೋದು ಗೋಧಿ ನುಚ್ಚನ್ನು ಬಳಸ್ತಾ ಇದ್ದೀನಿ, ಅಂದರೆ ಬ್ರೋಕನ್ ವೀಟ್ ದಲ್ಯ ಅಂತ ಕೂಡ ಕರೀತಾರೆ. ನಾನು ಇದ್ರದ್ದು ಒಂದು ಕಿಚಡಿ ಮಾಡ್ಕೊತಾ ಇದ್ದೀನಿ. ಗೋಧಿ ನುಚ್ಚನ್ನ ನಾನು ತಂದಾಗಲೇ ಸ್ವಲ್ಪ ಹುರಿದಿಟ್ಟಿರ್ತೀನಿ, ಹಾಗಾಗಿ ತೊಳೆದ ತಕ್ಷಣ ಇದನ್ನು ಕುಕ್ಕರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಗೋಧಿ ನುಚ್ಚನ್ನ ಬೇಯಿಸ್ಕೊಳ್ಳೋದಕ್ಕೆ ಸ್ವಲ್ಪ ನೀರು ಹೆಚ್ಚಾಗಿ ಹಾಕಬೇಕು. ನಾನು 1 ಕಪ್ಪು, ನನಗೆ ಸಣ್ಣ ಕಪ್ಪನ್ನು ಉಪಯೋಗಿಸ್ತೀನಿ. ನಾನು 1 ಕಪ್ಪು ಗೋಧಿ ನುಚ್ಚಿಗೆ 4 ಕಪ್ಪು ನೀರು ಹಾಕಿದ್ದೀನಿ. ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ಉದುದ್ರಾಗಿ ಕೂಡ ಬರುತ್ತೆ, ತುಂಬ ಏನು ಗಿಂಜಲಾಗಲ್ಲ, ಅಂದರೆ ಮೆತ್ತಗಾಗಲ್ಲ. 4 ಕಪ್ಪಾಗುವಷ್ಟು ನೀರು ಹಾಕಿ ಗೋಧಿ ನುಚ್ಚನ್ನ ಬೇಯಿಸ್ಕೊಳ್ಳೋದು ಕೂಡ ಹೈ ಫ್ಲೇಮಲ್ಲಿ ಒಂದು ವಿಸಿಲ್ ಬಂದಮೇಲೆ ಉರಿನ ಸಿಮ್ಮಲ್ಲಿಟ್ಟು 10 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳಿ. ಗೋಧಿ ನುಚ್ಚು ತುಂಬಾ ಚೆನ್ನಾಗಿ ಬೇಯುತ್ತೆ. ಇಲ್ಲಿ ಗೋಧಿ ನುಚ್ಚು ಬೇಯಲಿ. ನಾನಿಲ್ಲಿ ಅರ್ಧ ಕಟ್ಟಾಗುವಷ್ಟು ಪಾಲಕ್ ಸೊಪ್ಪನ್ನ ತೊಗೊಂಡಿದ್ದೀನಿ. ಚೆನ್ನಾಗಿ ಎಲೆ ಎಲೆ ಮಾತ್ರ ಬಿಡಿಸ್ಕೊಂಡಿದ್ದೀನಿ. ದಯವಿಟ್ಟು ದಿಂಡು ಹಾಕಬೇಡಿ. ಒಂದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ಕುದೀತಾ ಇರೋವಂಥ ನೀರಿಗೆ ಹಸಿಮೆಣಸಿನ್ಕಾಯಿ ಮತ್ತು ಈ ಸೊಪ್ಪು ಪಾಲಕ್ ಸೊಪ್ಪನ್ನ ಹಾಕ್ಕೊಂಡು ಇದನ್ನು ಜಾಸ್ತಿ ಹೊತ್ತೇನು ಬೇಯಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ಬ್ಲ್ಯಾಂಚ್ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಯಾಕೆಂದರೆ ಇದರಲ್ಲಿ ಒಂದು ಸ್ಮೆಲ್ ಇರುತ್ತಲ್ವ, ಆ ಒಂದು ಪಾಲಕ್ ಸೊಪ್ಪಿನ ಸ್ಮೆಲ್ ಅದು ಹೋಗೋದಕ್ಕಷ್ಟೇ ಇದನ್ನು ಬ್ಲ್ಯಾಂಚ್ ಮಾಡ್ಕೊತಾ ಇರೋದು ಬಿಸಿ ನೀರಲ್ಲಿ ಹಾಕಿ. ಇದನ್ನೇನು ಬೇಯಿಸ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಈಗ ನಾನು ಸೊಪ್ಪನ್ನ ಎತ್ಕೊತಾ ಇದ್ದೀನಿ. ಸ್ಟವ್ ಆಫಲ್ಲೇ ಇದೆ. ಈಗ ಸೊಪ್ಪನ್ನ ಎತ್ಕೊತಾ ಇದ್ದೀನಿ. ಇಲ್ಲಿ ಗೋಧಿ ನುಚ್ಚು ಕೂಡ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಉದುದ್ರಾಗಿ ಬೆಂದಿದೆ ಅಂತ. ಕರೆಕ್ಟಾಗಿ ಬೆಂದಿತ್ತು. ಈ ಸೊಪ್ಪನ್ನ ರುಬ್ಕೊಬರ್ತೀನಿ ಫಸ್ಟು. ಸೊಪ್ಪನ್ನ ರುಬ್ಬಿದ್ದಾಯಿತು. ಇಲ್ಲಿ 2 ಚಮಚ ಆಗೋಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ ಬಾಣಲಿಗೆ. ಎಣ್ಣೆ ಚೆನ್ನಾಗಿ ಬಿಸಿ ಆದ ತಕ್ಷಣ ಜೀರಿಗೆ, ಅದಾದಮೇಲೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಒಂಬಣ್ಣ ಬರಲಿ. ಅದಾದ ನಂತರ ಒಂದು ಕಾಲು ಚಮಚ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಮೀಡಿಯಮ್ ಗಾತ್ರ ಟೊಮೆಟೊನ ನಾನು ಚೆನ್ನಾಗಿ ಚಾಪರಲ್ಲಿ ಕಟ್ ಮಾಡಿ ತೊಗೊಂಡಿದ್ದೆ. ಇದನ್ನು ಅಷ್ಟೇ ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಟೊಮೆಟೊನ ಬೇಯಿಸ್ಕೊಂಡು ಅದಾದ ನಂತರ ಸ್ಪೈಸಸ್ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿ, ಒಂದು ಅರ್ಧ ಚಮಚ ಆಗುವಷ್ಟು ಚಿಲ್ಲಿ ಪೌಡ್ರು, ಒಂದು ಅರ್ಧ ಚಮಚ ಆಗುವಷ್ಟು ಧನಿಯಾ ಪೌಡ್ರು, ಒಂದು ಅರ್ಧ ಚಮಚ ಆಗುವಷ್ಟು ಜೀರಿಗೆ ಪೌಡ್ರು, ಅದಾದಮೇಲೆ ಸ್ವಲ್ಪ ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ನಾನು ರುಬ್ಬಿಟ್ಕೊಂಡಿರೋ ಅಂಥ ಈ ಪಾಲಕ್ ಪೇಸ್ಟು. ಈ ಪಾಲಕ್ ಪೇಸ್ಟ್ ಹಾಕಿದ ಮೇಲೆ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ಈಗ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಬೇಯಿಸ್ಕೋಬೇಕು. ಒಂದೆರಡು ನಿಮಿಷಕ್ಕೆಲ್ಲ ರೆಡಿ ಆಗುತ್ತೆ. ಅದಾದಮೇಲೆ ನಾವು ಮಾಡಿಟ್ಕೊಂಡಿರುವಂಥ ಈ ಗೋಧಿ ನುಚ್ಚಿನ ಅನ್ನ ಏನಿದೆ ತುಂಬ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ ಈ ಒಂದು ಗೋಧಿ ನುಚ್ಚಿನ ಕಿಚಡಿ. ಇದನ್ನು ನೀವು ಕುಕ್ಕರಲ್ಲಿ ಕೂಡ ಡೈರೆಕ್ಟಾಗಿ ಮಾಡ್ಬೋದು, ಆದರೆ ಈ ಥರನೇ ಮಾಡ್ಕೊಳ್ಳಿ, ಭಾಳ ಒಳ್ಳೆಯದು. ಇದರಲ್ಲಿರುವಂಥ ಪಾಲಕ್ ಸೊಪ್ಪಲ್ಲಿರುವಂಥ ಪೋಷಕಾಂಶ ಎಲ್ಲ ನಮಗೆ ಸಿಗಬೇಕಲ್ವ, ಅದಕ್ಕೋಸ್ಕರ ಈ ರೀತಿ ಮಾಡಿಕೊಂಡ್ರೆ ಒಳ್ಳೆಯದು. ಈಗ ನಾನು ಅನ್ನ ರೆಡಿ ಆಯಿತು ನನ್ನ ಕಿಚಡಿ. ಜೊತೆಗೆ ಸ್ವಲ್ಪ ರಾಯ್ತ ತೊಗೊಂಡಿದ್ದೆ, ಅದಾದಮೇಲೆ ಸ್ಯಾಲೆಡ್ ಆಗಿ ನಾನು ಮೂಲಂಗಿ ತೊಗೊಂಡಿದ್ದೆ. ಇದಾಗಿತ್ತು ನನ್ನ ಲಂಚ್ ರೆಸಿಪಿ.
ಸಂಜೆ 4 ಗಂಟೆಗೆ ಟೀ ಕುಡಿಬೇಕಲ್ವ, ಹಂಗಾಗಿ ನಾನಿವತ್ತು ಕೂಡ ಒಂದು ಸ್ಪೆಷಲ್ ಹರ್ಬಲ್ ಟೀನ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಕೂಡ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಒಬ್ಳಿಗೆ ಟೀ ಬೇಕು, ಹಂಗಾಗಿ ಒಂದು ಕಪ್ ಆಗುವಷ್ಟು ನೀರು, ಸ್ವಲ್ಪ ಕಲ್ಸಕ್ಕರೆ, ಒಂದು ಏಲಕ್ಕಿ ಕಾಯಿ. ಅದಾದಮೇಲೆ ಹಾಕ್ತಾಯಿದ್ದೀನಲ್ವ, ಇದಂತೂ ಅಮೃತ ಅಂತ ಹೇಳಿದ್ರು ತಪ್ಪಾಗಲ್ಲ. ಇದು ದಾಳಿಂಬೆ ಕುಡಿ, ಇದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ಕಿನ್ ಚೆನ್ನಾಗಿ ಗ್ಲೋ ಬರುತ್ತೆ. ಅದಾದಮೇಲೆ ಉರಿ ಮೂತ್ರದಂಥ ಸಮಸ್ಯೆ ಇದ್ದರೆ ಖಂಡಿತ ಬೇಗನೆ ನಿವಾರಣೆ ಆಗುತ್ತೆ. ನಿಮ್ಗೆ ಯಾರಿಗಾದ್ರೂ ಮೈ ತುಂಬ ಹೀಟ್ ಅಂತ ಅನ್ಸಿದ್ರೆ ಇದ್ರ ಟೀನ ಕುಡೀರಿ, ಒಂದು ವಾರ ಕುಡೀರಿ, ತುಂಬ ಚೆನ್ನಾಗಿ ತಂಪಾಗಿಡ್ಬೋದು ದೇಹನ. ಚೆನ್ನಾಗಿ ಕುದಿಸ್ಕೊಂಡು ಇದನ್ನು ಶೋಧಿಸ್ಕೊಂಡು ಇದಕ್ಕೆ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಈ ಟೀ ಕುಡಿತಾ ಬನ್ನಿ, ತುಂಬ ಚೆನ್ನಾಗಿರುತ್ತೆ. ನಾನು ಇಷ್ಟೊಂದು ಒಲೆ ಮುಂದೆ ಕೆಲಸ ಮಾಡ್ತೀನಿ, ನನಗೆ ತುಂಬ ಹೀಟ್ ಆಗುತ್ತೆ. ಆ ಟೈಮಲ್ಲೆಲ್ಲ ನಾನು ಈ ಥರನೇ ಕುಡಿಯೋದು ಟೀ ಎಲ್ಲ. ನಾನು ಯಾವುದೇ ರೀತಿ ತುಂಬ ಈ ಹಾಲೆಲ್ಲ ಹಾಕ್ಕೊಂಡು ಟೀ ಕುದಿಸ್ಕೊಂಡು ನಾನು ಸ್ವಲ್ಪ ಕಡಿಮೆ, ಯಾವುದಾದ್ರು ಆರ್ಡ್ರ್ ಇದ್ದರೆ ಮಾತ್ರ ಮಾಡ್ಕೊಂಡಿರ್ತೀನಿ ಅಷ್ಟೇ, ಇಲ್ಲ ನೆಂಟರು ಬಂದಾಗ. ಇನ್ನು ಬಾಕಿ ನನಗೆಲ್ಲ ಇಂಥ ಟೀನೇ ಕುಡಿಯೋದು ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಅದಾದಮೇಲೆ ರಾತ್ರಿ ಡಿನ್ನರ್ಗೆ ಬರೋದಾದರೆ ನಾನಿವತ್ತು ಹೆಸ್ರು ಕಾಳಿನ ಸೂಪ್ ಮಾಡ್ತಾಯಿದ್ದೀನಿ. ನನ್ನ ಕೈಲಿ ಒಂದು ಇಡೀ ಆಗೋಷ್ಟು, ಅಂದರೆ ಒಂದು ಮುಷ್ಟಿನ ಆಗೋಷ್ಟು ನಾನು ಹೆಸ್ರು ಕಾಳನ್ನ ತೊಗೊಂಡಿದ್ದೀನಿ. ಹೆಸ್ರು ಬೇಳೆ ತೊಗೊಂಡಿದ್ದೀನಿ ಇಲ್ಲಿ ಸಿಪ್ಪೆ ಸಹಿತವಾಗಿರೋದು. ನಿಮ್ಮ ಹತ್ರ ಈ ಬೇಳೆ ಇಲ್ಲ ಅಂದರೆ ಹೆಸ್ರು ಕಾಳನ್ನೇ ತೊಗೊಳ್ಳಿ, ಅದು ಕೂಡ ತುಂಬ ಚೆನ್ನಾಗಿ ಆರೋಗ್ಯಕ್ಕೆ ಒಳ್ಳೆಯದು, ಚೆನ್ನಾಗಿ ಕೂಡ ಇರುತ್ತೆ. ಅದಾದಮೇಲೆ ಚೆನ್ನಾಗಿ ತೊಳ್ಕೊಂಡು ಒಂದು ಕುಕ್ಕರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಸಿ ಬಟಾಣಿ ತೊಗೊಂಡಿದ್ದೀನಿ, ಇದನ್ನು ಕೂಡ ನನ್ನ ಕೈಯಲ್ಲಿ ಒಂದು ಇಡೀ ಆಗುವಷ್ಟು ತೊಗೊಂಡಿದ್ದೀನಿ. ಒಂದು 4 ಎಸ್ಲು ಬೆಳ್ಳುಳ್ಳಿ, ಒಂದು 1/4 ಇಂಚಾಗುವಷ್ಟು ಹಸಿ ಶುಂಠಿ, ಸ್ಮಾಲ್ ಸೈಜು ಒಂದೇ ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಒಂದೇ ಒಂದು ಚಿಟಿಕೆ ಅರಿಶಿನದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಚಿಟಿಕೆ ಆಗುವಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಖಾರದ ಪುಡಿ. ಅದಾದಮೇಲೆ ಧನಿಯಾ ಪುಡಿ ಕೂಡ ಒಂದು ಚಿಟಿಕೆ ಆಗುವಷ್ಟು, ಸ್ವಲ್ಪ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ, ಅದ ನಂತರ ಕಾಳು ಮೆಣಸಿನ ಪುಡಿ ಬೇಕಂದರೆ ಹಾಕ್ಕೊಳ್ಳಿ, ಏನು ಬಲವಂತ ಇಲ್ಲ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಯಾಕೆಂದರೆ ಅದು ತುಂಬ ಹೀಟು, ಅದಕ್ಕೋಸ್ಕರ. ರುಚಿಗೆ ತಕ್ಕಷ್ಟು ಉಪ್ಪು. ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಪ್ಪ ಅಂದರೆ ತುಪ್ಪ ರೀ. ಒಂದೇ ಅರ್ಧ ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಳ್ಳಿ, ಎಣ್ಣೆ ಏನು ಬೇಡ. ಇದಕ್ಕೆ ಈಗ ನೀರನ್ನ ಸೇರಿಸ್ಕೊಂಡು ಎಷ್ಟು ಬೇಕಷ್ಟು ನೀರನ್ನ ಹಾಕ್ಕೊಂಡು ಇದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ. ಇದು ಕಾಳು ಮುಳುಗೋ ಅಷ್ಟಾದರೂ ನಿಮಗೆ ಎಷ್ಟು ತೆಳು ಬೇಕು ಅದ್ರ ಪ್ರಕಾರ ನೀರನ್ನ ಹಾಕ್ಕೊಂಡು ನಾನು 2 ವಿಸಿಲ್ನ ತೊಗೊತೀನಿ. ಭಾಳ ಸುಲಭ ಮಾಡೋದು, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ವೆಯ್ಟ್ ಲಾಸ್ ಮಾಡೋದಕ್ಕಂತೂ ತುಂಬಾ ಸಹಾಯ ಮಾಡುತ್ತೆ. ನೋಡಿ ಒಂದು ಸಲ ಮಾಡಿ ಟ್ರೈ ಮಾಡಿ, ನಿಮ್ಗೆ ಹೆಂಗಿರುತ್ತೆ ಟೇಸ್ಟು ಕಮೆಂಟ್ ಮೂಲಕ ತಿಳಿಸಿ.
ಚೆನ್ನಾಗಿ ಕಾಳೆಲ್ಲ ಬೆಂದಿತ್ತು. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊತೀನಿ. ಈಗ ಇದನ್ನು ಚೆನ್ನಾಗಿ ರುಬ್ಕೊಂಡು ಇದೇ ಕುಕ್ಕರ್ಗೆ ಹಾಕ್ಕೊಂಡು ನಾನು ಹದ ಸೇರಿಸ್ಕೊಂಡು ಇದನ್ನೇನು ಮಾಡಲ್ಲ, ಸ್ವಲ್ಪ ಬಿಸಿ ಮಾಡ್ಕೊತೀನಿ ಅಷ್ಟೇ. ಇದಕ್ಕಿನ್ನೇನು ಹಾಕೋ ಅಂಥ ಅವಶ್ಯಕತೆ ಇಲ್ಲ. ನೋಡಿ, ಈಗ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ, ಸರ್ವ್ ಮಾಡ್ತಾಯಿದ್ದೀನಿ. ಭಾಳ ರುಚಿಯಾಗಿರುತ್ತೆ. ವೆಯ್ಟ್ ಲಾಸ್ ಮಾಡೋದಕ್ಕಂತೂ ತುಂಬಾ ಸಹಾಯಕಾರಿ. ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ಪೂರಾ ದಿನದ ನನ್ನ ಡಯಟ್ ರೋಟೀನನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಕಮೆಂಟ್ ಹಾಕಿ ಏನು ಅನ್ನಿಸ್ತು ಅಂತ. ಟ್ರೈ ಮಾಡಿ ಇದನ್ನು. ನಮಸ್ಕಾರ.